We give more importance to education as well as physical activities. We give the holistic development for the child. That is our motto.
ನಾವು ಹಾನೆಸ್ಟಿಯಾಗಿ ಮಾಡ್ತೀರಿ. ನಾವು ಎಷ್ಟು ಮಕ್ಕಳು ಬರ್ತಾರೆ ಅಷ್ಟು ಮಕ್ಕಳನ್ನ ಈಕ್ವಲಾಗಿ ನೋಡ್ತೀರಿ ಸರ್. ಇದೊಂದೇ ನನ್ನ ಆಸೆ.
ಅಕಾಡೆಮಿಕ್ ಜೊತೆಗೆ ಈ ಥರ ಸ್ಪೋರ್ಟ್ಸ್ ಇರ್ಬೋದು, ಆನ್ಯಲ್ಸ್ ಇದು ಯೋಗ ಡೇ ಇರ್ಬೋದು, ಮತ್ತು ಇದು ನಾವು ಗ್ರ್ಯಾಂಡ್ ಪೇರೆಂಟ್ಸ್ ಡೇ ಮಾಡ್ತಾಯಿದ್ದೀವಿ, ರೋಬೋಟಿಕ್ ಕ್ಲಾಸ್ ಮಾಡ್ತಾಯಿದ್ದೀವಿ, ಸ್ಮಾರ್ಟ್ ಕ್ಲಾಸಸ್ ಇರುತ್ತೆ.
ಸರ್, ಏನಿವತ್ತು ಗ್ಲೋಬಲ್ ಸ್ಕೂಲಿಂದ ನಿಮ್ಮದು?
ಶ್ರೀರಾಮ್ ಗ್ಲೋಬಲ್ ಸ್ಕೂಲಿಂದ ಆನ್ಯಲ್ ಸ್ಪೋರ್ಟ್ಸ್ ಡೇ ಹಮ್ಮಿಕೊಂಡಿದ್ವಿ. ತುಂಬ ಪೇರೆಂಟ್ಸ್ಗೆ ಗೇಮ್ಸ್ ಇಟ್ಟಿದ್ವಿ, ಮಕ್ಳಿಗೂ ಗೇಮ್ಸ್ ಇಟ್ಟಿದ್ವಿ. ತುಂಬ ಮಗ ಪೇರೆಂಟ್ಸು ಮತ್ತು ಮಕ್ಕಳು ತುಂಬ ಎಂಜಾಯ್ ಮಾಡಿದ್ರು. ಇದೊಂದು ಸ್ಪೆಷಲ್ ಈವೆಂಟ್ ಥರ ನಮ್ಮ ಸ್ಕೂಲಲ್ಲಿ ಆರ್ಗನೈಸ್ ಮಾಡಿದರು. ನಮ್ಮ ಅಡ್ಮಿನ್ ಮೇಡಮ್ ಸವಿತಾ ಮೇಡಮ್ ಹೇಳ್ತಾರೆ. ಟೋ.
ಬೇಸಿಕಲಿ ಮಕ್ಕಳು ಎಲ್ಲ ತುಂಬ ಸ್ಟ್ರೆಸ್ ಔಟ್ ಆಗಿರ್ತಾರೆ, ಈವನ್ ಪೇರೆಂಟ್ಸು ಸ್ಟ್ರೆಟ್ ಸ್ಟ್ರೆಸ್ ಆಗಿರ್ತಾರೆ. ಸೊ ಅವ್ರಿಗೊಂದು ರಿಲ್ಯಾಕ್ಸೇಷನ್ ಬೇಕು ಅನ್ನೋದಕ್ಕೋಸ್ಕರ ನಾವು ಪೇರೆಂಟ್ಸಿಗೂ ಅಷ್ಟೇ ಫಿಸಿಕಲ್ ಆ್ಯಕ್ಟಿವಿಟೀಸ್ ಇರಲ್ಲ, ಮಕ್ಳಿಗೂ ಇರಲ್ಲ. ಆ್ಯಂಡ್ ಮೋರ್ ಓವರ್ ಮಕ್ಕಳಿಗೆ ತುಂಬ ಬರ್ಡನ್ ಮಾಡ್ತಾರೆ. ಸೊ ಫಿಸಿಕಲ್ ಆ್ಯಕ್ಟಿವಿಟೀಸ್ ಅಂದರೆ ಏನು ಅನ್ನೋದಕ್ಕೋಸ್ಕರ ನಮ್ಮ ಹಳೆ ಆಟಗಳನ್ನೆಲ್ಲ ನಾವು ಮತ್ತೆ ರೀಕ್ರಿಯೇಟ್ ಮಾಡಿ ಪೇರೆಂಟ್ಸ್ಗೆ ಒಂದು ಕಪಲ್ ಗೇಮ್ಸ್ ಅಂತ ಆಡಿಸ್ತಿದ್ದೀವಿ. ಎಲ್ಲ ಸ್ಕೂಲ್ಸಲ್ಲೂ ನಾವು ಏನಂದರೆ ಎವ್ರಿ ಇಯರ್ ನಾವು ಹೊಸ ಹೊಸದನ್ನು ತರ್ತೀವಿ sir. One year parents games ಮಾಡ್ತೀವಿ, ಒನ್ ಇಯರ್ ನಾವೇನು ಮಾಡ್ತೀವಿ ಮದರ್ಸ್ ಡೇ ಮಾಡ್ತೀವಿ, ಒನ್ ಇಯರ್ ನಾವು ಗ್ರ್ಯಾಂಡ್ ಪೇರೆಂಟ್ಸ್ ಡೇ ಮಾಡ್ತೀವಿ. So we just wanted to recreate this. ನಮ್ಮದು ಓಲ್ಡ್ ಗೇಮ್ಸ್ ಏನಿದೆ ಅದನ್ನೆಲ್ಲ ಮತ್ತೆ ರೀಕ್ರಿಯೇಟ್ ಮಾಡಿ ಪೇರೆಂಟ್ಸ್ಗೆ ಒಂದು ಸಂತೋಷ ಇರಬೇಕು. ಬರೀ ಓದು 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 ಅನ್ನೋಂಗೆ ಸ್ಕೂಲ್ ಇರಬಾರ್ದು. We give more importance to education as well as physical activities, yoga, ಪ್ರತಿಯೊಂದಕ್ಕೂ ನಾವು ತುಂಬ ಇಂಪಾರ್ಟೆನ್ಸ್ ಕೊಡ್ತೀವಿ ನಮ್ಮ ಸ್ಕೂಲಲ್ಲಿ. ಯಾಕೆ ಅಂದರೆ ಮಕ್ಕಳು ಈ ಕಾಲದಲ್ಲಿ ಬರೀ ಓದೋದ್ರಿಂದ ಯಾವುದೇ ಮಕ್ಕಳು ಸ್ಕೂಲಿಗೆ ಬರಬೇಕಾದ್ರೂ ನಾವು ಅವ್ರ ಮುಖ ನೋಡಿದ್ರೇ they will be more stressed out. ಅವ್ರಿಗೆ ಏನು ಅನಿಸುತ್ತೆ, ಸ್ಕೂಲಿಗೆ ಬರಬೇಕು ಅನ್ನೋ ಫೀಲೇ ಬರಲ್ಲ. ಆದ್ದರಿಂದ ನಾವು ಈ ಥರ ಎಲ್ಲ ಆ್ಯಕ್ಟಿವಿಟೀಸ್ ಮಾಡ್ತಿದ್ರೆ every month we will make some activities in our school. ಆ ಆ್ಯಕ್ಟಿವಿಟೀಸಿಂದ ಮಕ್ಳಿಗೆ ಒಂದು ಹುಮ್ಮಸ್ ಬರುತ್ತೆ, ಹೌದು ನಮ್ಮ ಸ್ಕೂಲಲ್ಲಿ ಏನೋ ಮಾಡ್ತಿದ್ದಾರೆ ಅಂತ. But because of this activity we are not making child's life burden. ಅವ್ರಿಗೇನಂದರೆ ಒಂದೊಂದು ಆ್ಯಕ್ಟಿವಿಟಿಲೂ ನಾವು ಒಂದೊಂದು ಮಹತ್ವನ ತಿಳಿಸ್ತೀವಿ. ಒಂದು ಹಬ್ಬ ಸೆಲೆಬ್ರೇಟ್ ಮಾಡಿದ್ರು ಆ ಹಬ್ಬನ ಬರೀ ಸೆಲೆಬ್ರೇಟ್ ಮಾಡಿ ಕಳ್ಸಲ್ಲ ನಾವು ಮಕ್ಕಳಿಗೆ, ಆ ಹಬ್ಬದ ಮಹತ್ವನ ತಿಳಿಸೋದು ಆ ರೀತಿ ಮಾಡ್ತೀವಿ sir. So we give the holistic development for the child. That is our motto. ಈಗ ಏನಂದರೆ ನಾವು ಕುಂಟೆಬೆಲೆ ಆಡಲ್ಲ ಮಕ್ಕಳು. ಈಗ ಎವ್ರಿ ಎಲ್ಲ ಮಕ್ಕಳು ಏನಂದರೆ we will make sure that ನಾವು ಏನು ಮಾಡ್ತೀವಿ ಮಕ್ಕಳಿಗೆ ಅಂದರೆ we will make them tennis ಮಾ ಆಡ್ಸೋದು, ಕ್ರಿಕೆಟ್ ಆಡ್ಸೋದು, ಇದನ್ನೇ ನಾವು ಮಾಡ್ತೀವಿ. And everything is indoor. ಈಗ ನಾವು ಒಂದು ಸ್ವಿಮ್ಮಿಂಗ್ ಪೂಲಿಗೆ ಹಾಕಿದ್ರು ಮಕ್ಕಳಿಗೆ ವಾರ್ಮ್ ವಾಟರ್ ಸ್ವಿಮ್ಮಿಂಗ್ ಪೂಲ್ ಅಂತ ಹೇಳ್ತೀವಿ ನಾವು. ಅದರಿಂದ ಮಕ್ಳಿಗೇನು ಯೂಸ್ ಆಗಲ್ಲ. And moreover they are losing their energy. That's the reason ನಾವೇನಂದರೆ ಕುಂಟೆ ಬೆಲೆ ಆಡ್ಸೋದು, ಆಮೇಲೆ ಆ, ಕೋಳಿ ಜಿಗಿತ ಅಂತ ಇದೆ, ಅದನ್ನು ಆಡ್ಸೋದು, ಲೆಮನ್ ಆ್ಯಂಡ್ ಸ್ಪೂನ್. ಸೊ ಈ ಥರದ ಆಟ, ಸ್ಕಿಪ್ಪಿಂಗ್, ಈ ಥರ ಆಟಗಳನ್ನ ನಾವು ರೀಕ್ರಿಯೇಟ್ ಮಾಡಿ ಪೇರೆಂಟ್ಸ್ಗೋಸ್ಕರ ಮಾಡಿದ್ದೀವಿ. ಇದರಲ್ಲಿ ಯಾವುದೂ ಹೊಸ ಥರ ಆಟಗಳಿಲ್ಲ. ಎಲ್ಲ ನಮ್ಮ ಹಳೆ ಆಟನ ಪೇರೆಂಟ್ಸು ಒಂದು ಮೆಲುಕು ಹಾಕಬೇಕು ಅನ್ನೋದಕ್ಕೋಸ್ಕರ ನಾವು ಈ ಆಟನ ಮಾಡಿಸ್ತಾ ಇದ್ದೀವಿ sir. They are enjoying thoroughly. ತುಂಬ ಎಂಜಾಯ್ ಮಾಡ್ತಿದ್ದಾರೆ because we started this at six thirty, it's already two thirty and the parents are still enjoying. ಯಾರೂ ಹೋಗಿಲ್ಲ, ಕೆಲವರು ಹೋಗ್ತಾ ಇದ್ದಾರೆ, ಊಟ ಮಾಡ್ಕೊಂಡು ಬರ್ತಾ ಇದ್ದಾರೆ, but they still enjoying the game. That is what finally, end of the day, parents and children are satisfied ಅಂದರೆ we are done with our job. ಅದೇ ನಮಗೆ ಬೇಕಾಗಿರೋದು, ಅದಕ್ಕೋಸ್ಕರ ಸರ್.
ನಮ್ಮ ಶ್ರೀರಾಮ್ ಗ್ಲೋಬಲ್ ಸ್ಕೂಲ್ ವತಿಯಿಂದ ಇವತ್ತು ಫಸ್ಟ್ ಆನ್ಯುವಲ್ ಸ್ಪೋರ್ಟ್ಸ್ ಮೀಟನ್ನು ಆಯೋಜನೆ ಮಾಡಲಾಗಿದೆ. ಹಾಗೆ ಸ್ಪೋರ್ಟ್ಸ್ ಮೀಟ್ ಒಂದೇ ಅಲ್ಲ, ನಮ್ಮ ಸ್ಕೂಲಲ್ಲಿ ಎಲ್ಲ ಕಲ್ಚರಲ್ ಆ್ಯಕ್ಟಿವಿಟೀಸನ್ನು ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡಿಕೊಡ್ತಾರೆ. ಹಾಗೆ ಪೇರೆಂಟ್ಸು ನಮಗೆ ಸಪೋರ್ಟ್ ತುಂಬ ಇದೆ. ನಮ್ಮ ಟೀಚರ್ಸು ಅಷ್ಟೇ ತುಂಬ ಕೋಪ್ರೇಟ್ ಮಾಡ್ತಾರೆ. ನಾವು ಏನಾದರೂ ಹೇಳಿ ಅವ್ರು ತುಂಬ ಕೋಪ್ರೇಟ್ ಮಾಡ್ತಾರೆ. ಟೀಚರ್ಸ್ ಇಲ್ಲದೆ ನಾವು ಏನು ನಡ್ಸೋಕ್ಕಾಗಲ್ಲ. ನಾವು ಎಷ್ಟೇ ಫರ್ನಿಚರ್ಸ್ ಹಾಕಿದ್ರು, ಏನೇ ಮಾಡಿದ್ರು ಅದು ಸಕ್ಸಸ್ಫುಲ್ ಆಗಲ್ಲ. ಸೊ ಟೀಚರ್ಸಿಂದನೇ ನಮ್ಮದು ಇದು ಸರ್.
ಏನು ಪೇರೆಂಟ್ಸ್ಗೆ ಏನಾದ್ರು ಒಂದು ಮೆಸೇಜ್ ಕೊಡೋದಾದ್ರೆ ಮೇಡಮ್, ಪೇರೆಂಟ್ಸ್ ಸ್ಟೂಡೆಂಟ್
ಪೇರೆಂಟ್ಸ್ ಅಂದರೆ ನಮಗೆ ಬರೋಂತಕ್ಕಂಥ ಪೇರೆಂಟ್ಸ್ಗೆ ನಾವು ಇಷ್ಟನ್ನೇ ಹೇಳ್ತೀರಿ ಸರ್, ನಾವು ಹಾನೆಸ್ಟಿಯಾಗಿ ಮಾಡ್ತೀರಿ. ನಾವು ಎಷ್ಟು ಮಕ್ಕಳು ಬರ್ತಾರೆ ಅಷ್ಟು ಮಕ್ಕಳನ್ನ ಈಕ್ವಲಾಗಿ ನೋಡ್ತೀರಿ ಸರ್. ಇದೊಂದೇ ನನ್ನದು ಆಸೆ. ಎಲ್ಲ ಮಕ್ಕಳನ್ನ ತುಂಬ ಅಂದರೆ ತುಂಬ ಚೆನ್ನಾಗಿ ಓದೋ ಮಕ್ಕಳನ್ನ ತಗೊಳ್ತಾರೆ. ಸೊ ನಮ್ಮ ಸ್ಕೂಲಲ್ಲಿ ಏನು ಸ್ಪೆಷಲ್ ಅಂದರೆ ವೀಕಿರೋ ಮಕ್ಕಳನ್ನ ತಗೊಂಡು ನಾವು ಅವ್ರನ್ನ ಪ್ರಿಪೇರ್ ಮಾಡ್ತೀರಿ. ಸೊ ಮೋಟಿವೇಶನ್ ಮಾಡಿ ಅವ್ರಿಗೆ ಎಕ್ಸ್ಟ್ರಾ ಕ್ಲಾಸಸ್ ತಗೊಂಡು ಅವ್ರನ್ನ ಮುಂದೆ ತರ್ತೀರಿ ಸರ್.
ಮೋಟಿವೇಶನ್ ಮಾಡಿ.
ಇದೇ ನಮ್ಮ ಸ್ಕೂಲ್ ಸ್ಪೆಷಲ್.
ನಾವು ಇವತ್ತು ಯಶವಂತಪುರ ಕ್ಷೇತ್ರ ಕಾನ್ಸ್ಟಿಟ್ಯೂನ್ಸಿ ಎಮ್ ಎಲ್ ಎ ಸ st somashekar ಸಾಹೇಬ್ರಿಗೂ ಇನ್ವೈಟ್ ಮಾಡಿದ್ವಿ. ಅವರು ಬಂದು ತುಂಬ ಸಂತೋಷಪಟ್ಟರು. ಈ ಥರ ಗೇಮ್ಸು ಸುಮಾರು ಸ್ಕೂಲ್ಗಳಲ್ಲಿ ಆಡಿಸೋದಿಲ್ಲ, ಅದು ನೀವು ಬೇರೆ ಪೇರೆಂಟ್ಸ್ ಪೋಷಕರಿಗೂ ಗೇಮ್ಸ್ ಆಡಿಸ್ತಾ ಇದ್ದೀರಾ, ತುಂಬ ಹೆಮ್ಮೆ ಆಗತ್ತೆ ಅಂತ ತುಂಬ ಹೇಳ್ಬಿಟ್ಟು ಹೋದರು ಸರ್ ಅವರು. ಈಗ ಮಾರ್ಚ್ ಮಾರ್ಚ್ ಲಾಸ್ಟ್ ವೀಕ್ನಲ್ಲಿ ಎಕ್ಸಾಮ್ ಹಮ್ಮಿಕೊಂಡಿದ್ದೀವಿ. ಅದಕ್ಕೂ ಈಗ ಆಲ್ರೆಡಿ ಪೋರ್ಷನ್ಸ್ ಎಲ್ಲ ಕಂಪ್ಲೀಟ್ ಮಾಡಿದ್ದೀವಿ. ಈಗ ನೆಕ್ಸ್ಟ್ ವೀಕಿಂದ ರಿವಿಷನ್ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ರಿವಿಷನ್ ಆದಮೇಲೆ ಮಾಡಲ್ ಕ್ವಶನ್ ಪೇಪರ್ಸ್ ಎಲ್ಲ ಸಾಲ್ವ್ ಮಾಡಿಸ್ತೀವಿ. ಅದಾದಮೇಲೆ ಫೈನಲ್ ಎಕ್ಸಾಮ್ ಮಾಡ್ತೀವಿ ಸರ್.
ಜೊತೆಗೆ ಅಡ್ಮಿಷನ್ ಈಗ ಆಲ್ರೆಡಿ ಮಾಡ್ತಾ ಅದ್ರ ಬಗ್ಗೆ
ಏ ಹೌದೌದು, ಅಡ್ಮಿಷನ್ ಅಡ್ಮಿಷನ್ಸು ಈಗ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಅಡ್ಮಿಷನ್ ನಮ್ಗೆ ಡಿಸೆಂಬರಿಂದನೇ ಸ್ಟಾರ್ಟ್ ಆಗಿದೆ. ಎನ್ಕ್ವೈರಿ ಅಡ್ಮಿಷನ್ಸ್ ನಡೀತಾ ಇದೆ ಸರ್. ನಮ್ಮ ಸ್ಕೂಲ್ ಸ್ಪೆಷಲ್ ಅಂತಂದರೆ ನಾವು ಅಕಾಡೆಮಿಕ್ ಜೊತೆಗೆ ಈ ಥರ ಸ್ಪೋರ್ಟ್ಸ್ ಇರ್ಬೋದು, ಆನ್ಯಲ್ಸ್ ಇದು ಯೋಗ ಡೇ ಇರ್ಬೋದು, ಮತ್ತು ಇದು ನಾವು ಗ್ರ್ಯಾಂಡ್ ಪೇರೆಂಟ್ಸ್ ಡೇ ಮಾಡ್ತಾಯಿದ್ದೀವಿ, ರೋಬೋಟಿಕ್ ಕ್ಲಾಸ್ ಮಾಡ್ತಾಯಿದ್ದೀವಿ, ಸ್ಮಾರ್ಟ್ ಕ್ಲಾಸಸ್ ಇರುತ್ತೆ, ಈ ಥರದ್ದೆಲ್ಲ ಬೇರೆದೆಲ್ಲ ಮಾಡ್ತಾಯಿದ್ದೀವಿ ಸರ್.
ನಿಮ್ಮ ಸ್ಕೂಲ್ ಅಡ್ರೆಸ್ ಒಂದು.
ಕೊಮ್ಮಘಟ್ಟ, ಕೆಂಗೇರಿ ಉಪನಗರ ಕೊಮ್ಮಘಟ್ಟ ರೋಡಲ್ಲಿ ಶ್ರೀರಾಮ್ ಗ್ಲೋಬಲ್ ಸ್ಕೂಲ್ ಇದೆ ಸರ್.